ಎರಡದು ಹುಬ್ಬಳ್ಳಿ ಬೇರೆ ಐತಿ, ಹುಬ್ಬಳ್ಳಿ ನಗರಕ್ಕೆ ಬೇರೆ.
ಕೇಂದ್ರ ಸಂಘದ ವತಿಯಿಂದ ನಾವು ಕಳೆದ ನಾಲ್ಕು ತಿಂಗಳ ಹಿಂದೆ ಮುಷ್ಕರ ಮಾಡಿದ್ವಿ ಸರ್. ಎಂಟು ದಿನಗಳ ಕಾಲ ನಮ್ಮ ಬೇಡಿಕೆಗಳ ಈಡೇರಿಸುವ ನಿಟ್ಟಿನಲ್ಲಿ ಸಭೆಗಳನ್ನ ಆಯೋಜನೆ ಮಾಡಿ ಭರವಸೆ ಕೊಟ್ಟಿದ್ರು. ಆದರೆ ಇದುವರೆಗೂ ಯಾವುದೇ ರೀತಿಯ ಬೇಡಿಕೆಗಳು ಈಡೇರಿಸಿಲ್ಲ. ಈ ನಿಟ್ಟಿನಲ್ಲಿ ನಾವು ಎರಡನೇ ಅವಧಿಯ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಈ ದಿನ ಎಂಟನೇ ದಿನ ಕಾಲಿಟ್ಟಿದ್ದೀವಿ ನಾವು. ಈ ಮುಷ್ಕರದ ಅವಧಿನಲ್ಲಿ ನಮ್ಮ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಶಿವಾನಂದ ನಾಯಕ್ ಅವರನ್ನ ಅಮಾನತು ಮಾಡುವಂತೆ ಸರ್ಕಾರದಿಂದ ಆದೇಶ ಮಾಡಿತ್ತು. ಹಾಗೆ ಅವ್ರ ಮೇಲೆ ಎಫ್ I R ದಾಖಲಿಸುವಂತೆ. ಇದು ಕಾರಣ ಏನಿಲ್ಲ, ಅವರೇನೇನು ಯಾರಿಗೂ ಏನು ಕೊಲೆ ಮಾಡಿಲ್ಲ ಅಥವಾ ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ, ಮತ್ತೇನಿಲ್ಲ. ಒಬ್ಬ ತಹಶೀಲ್ದಾರ್ ಅವರಿಗೆ ಭೌತಿಕ ಖಾತಾ ಆಂದೋಲನ ವಿಚಾರವಾಗಿ ಸರ್ ಅದಕ್ಕೊಂದು ಎಸ್ ಒ ಪಿ ಬೇಕು, ಸೂಕ್ತ ಮಾರ್ಗದರ್ಶನಗಳು ಬೇಕು, ಸರ್ಕಾರದ ನಿರ್ದೇಶನಗಳು ಬೇಕು ಅಂತ ಹೇಳಿ ನಿಟ್ಟಿನಲ್ಲಿ ದಯವಿಟ್ಟು ಒತ್ತಡ ಹಾಕಬೇಡಿ, ನಮ್ಗೊಂದು ಕಾಲಾವಕಾಶ ಕೊಡಿ ಅಂತ ಮನವಿ ಮಾಡಿದ್ದನ್ನೇ ಒಂದು ಎಫ್ I R ಮಾಡುವಂಥ ಪ್ರಕರಣನ ಹಾಗೂ ಮನವಿ ಮಾಡಿದ್ದೇ ಒಂದು ದೊಡ್ಡ ಕಾರಣ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಮಾಸ್ಕ್ ಹಾಕೋದ್ರ ಮೂಲಕ ಕೇವಲ ಫೋನ್ ಮಾಡಿ ಮಾತಾಡಿದ್ದನ್ನೇ ಒಂದು ಅಪರಾಧ ಅನ್ನೋ ನಿಟ್ಟಿನಲ್ಲಿ ಎಫ್ I R ದಾಖಲು ಮಾಡೋದು, ಅಮಾನತು ಮಾಡುವಂತನ್ನ ಖಂಡಿಸಿ ಈ ದಿನ ನಾವೆಲ್ಲರೂ ಈ ಮುಷ್ಕರನ ಹತ್ತಿಕ್ಕೋ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಪ್ರಯತ್ನ ನಡೀತಿರ್ಬೋದು ಅಂತೇಳಿ ನಾವು ಹುಬ್ಬಳ್ಳಿ ಚಲೋ ಕಾರ್ಯಕ್ರಮನ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀವಿ ಸರ್. ಅದ್ರ ಜೊತೆಗೆ ನಮ್ಮ ಬೇಡಿಕೆಗಳನ್ನು ಕೂಡ ಸರ್ಕಾರಕ್ಕೆ ಆ ಕೇಳ ಕೋರ್ಕೊಂತ ಈಡೇರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು ಅನ್ನೋದಕ್ಕಿಂತ ಈಡೇರಿಸಲೇಬೇಕು. ನಮ್ಮ ಮೂಲಭೂತ ಸೌಕರ್ಯಗಳು ಸರ್, ನಮ್ಮ ಇಲಾಖೆಯಲ್ಲಿ ನಾವು ಏನೋ ಜಾಬ್ ನಮ್ಮ ಹುದ್ದೆ ಹುಟ್ಟಿದಾಗಿಂದನೂ ಕೂಡ ಕ್ಷೇತ್ರ ಮಟ್ಟದಲ್ಲಿ ನಮ್ಮ ವೃತ್ತ ಅಂತ ಇಲ್ಲ, ನಮಗೆ ನಮ್ಮ ವೃತ್ತಗಳಲ್ಲಿ ಒಂದು ಕಚೇರಿ ಅಂತ ಇಲ್ಲ, ಟೇಬಲ್ ಕುರ್ಚಿ ಎಲ್ ಎಮ್ ಆರ್ ಎಸ್ ಏನೂ ಇಲ್ಲ. ಕ್ಷೇತ್ರ ಮಟ್ಟದಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳಿದ್ದಾರೆ ಸರ್, ಶೌಚಾಲಯ ವ್ಯವಸ್ಥೆ ಇಲ್ಲ. ಈ ನಿಟ್ಟಿನಲ್ಲಿ ಒಂದು ಇಪ್ಪತ್ತು ಇಂಟು ಇಪ್ಪತ್ತು ಕಚೇರಿ ವ್ಯವಸ್ಥೆ ಮಾಡಿಕೊಟ್ರೆ, ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ರೆ ನನಗೂ ಕೂಡ ಯಾರೋ ನನ್ನ ಸಾರ್ವಜನಿಕ ಒಬ್ಬ ರೈತ ಆಗಲಿ, ಬಡ ಯಾರಾದ್ರೂ ಕುಟುಂಬದವರಾಗಿರ್ಬೋದು, ಒಂದು ಫೋನ್ ಮಾಡಿ ಸರ್ ಎಲ್ಲಿದ್ದೀರಾ ಅಂದರೆ ನನ್ನ ಕಚೇರಿಗೆ ಬರ್ರಿ ಅಂತ ಹೇಳಿ ನಾನು ಕೂಡ ಹೇಳ್ಬೋದು. ನಮ್ಮವ್ರದ್ದೆಲ್ಲ ಕಚೇರಿ ಅವ್ರವ್ರ ಗಾಡಿ ಬ್ಯಾಗಲ್ಲಿ, ಸೈಡ್ ಬ್ಯಾಗಲ್ಲಿ ಮೆಟೀರಿಯಲ್ ಡಾಕ್ಯುಮೆಂಟ್ಸ್ ಇರುತ್ತೆ, ಇಲ್ಲ ಅವ್ರವ್ರ ಕಾ ಬ್ಯಾಗ್ಗಳಲ್ಲಿ ಇರುತ್ತೆ, ಇಲ್ಲ ಖಾಸಗಿ ಎಲ್ಲಾದರೂ ಅವರೇ ಬಾಡಿಗೆ ಮಾಡಿಕೊಂಡು ಆಫೀಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಎಲ್ಲಿವರೆಗೂ ಈ ಈ ನಿರಂತರ ಸೇವೆ ಸಲ್ಲಿಸಬೇಕು ಅಂತ ಸರ್ ಸರ್ಕಾರ ಇದಕ್ಕೆ ಅಂತ್ಯ ಹಾಡಬೇಕಲ್ವಾ? ಈ ನಿಟ್ಟಿನಲ್ಲಿ ನಮ್ಮದೇ ಆದ ಒಂದು ಗೌರವಯುತವಾದ ಸಾರ್ವಜನಿಕರು ವಿ ಎ ಒ ಸಿಗಲ್ಲ, ಗ್ರಾಮ ಆಡಳಿತ ಅಧಿಕಾರಿ ಸಿಗಲ್ಲ ಅಂತ ದೂರ ಸಹಜ ಕೊಟ್ಟೆ ಕೊಡ್ತಾರೆ ಸರ್, ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅವರು ಅಕ್ಷರಶಃ ಸತ್ಯ ಅದು. ನಾವು ಸಿಗ್ತಾ ಇಲ್ಲ, ಸಿಗಕ್ಕಾಗ್ತಾ ಇಲ್ಲ. ಏನಕ್ಕೆ? ಎಲ್ಲಿಗೆ ಹೋಗಿ ಸಿಗೋಣ ಸರ್? ನಮಗೆ ಒಂದು ಕಚೇರಿ ಬೇಕಲ್ವಾ? ಈ ನಿಟ್ಟಿನಲ್ಲಿ ಒಬ್ಬೊಬ್ರು ಎರಡೆರಡು ಮೂರು ಮೂರು ಸರ್ಕಲ್ ಚಾರ್ಜ್ಗಳನ್ನು ಹಾಕಿರ್ತಾರೆ. ಒಂದು ಒಂದ್ ಕಡೆ ಜನಕ್ಕೆ ಸಿಕ್ಕರೆ ಇನ್ನೊಂದ್ ಕಡೆ ಸಿಗಕ್ಕಾಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ನಮಗೆ ಈ ಈ ರೀತಿಯ ಒಂದು ನಡ್ಕೊಂತಾ ಇರೋ ರೀತಿ ನಮಗೆ ಒಂದು ಬೇಸರ ತಂದಿದೆ. ಹಾಗಾಗಿ ನಮಗೆ ಒಂದು ಕಚೇರಿ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕು. ಹಾಗೆ ಆ ಏನು ಒಬ್ಬ ದ್ವಿದಸ ವೃತ್ತದವರು ಏನ್ ಮಾಡ್ತಾರೆ ಅದರ ಇಪ್ಪತ್ತು ಪಟ್ಟು ಕೆಲಸಗಳನ್ನ ಕ್ಷೇತ್ರ ಮಟ್ಟದಲ್ಲಿ ಮಾಡ್ತಾ ಇದೀವಿ ನಾವು. ಸರ್ಕಾರದ ಎಲ್ಲ ಯೋಜನೆಗಳನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾ ಇದೀವಿ ಸರ್ ನಾವು, ಎಲ್ಲ ಯೋಜನೆಗಳನ್ನ, ಒಂದು ಅಂತ ಇಲ್ಲ, ಎಲ್ಲ ಯೋಜನೆಗಳನ್ನ. ಹಾಗಾಗಿ ನಮಗೆ ಒಂದು ಸ್ಕೇಲ್ ಜಾಸ್ತಿ ಮಾಡಿ ಈ ತಾಂತ್ರಿಕ ವೇತನಕ್ಕೆ ಕೊಡುವಂತ ಒಂದು ಸ್ಕೇಲ್ ಜಾಸ್ತಿ ಮಾಡಿಕೊಡ್ಬೇಕು. ಯಾಕಂದ್ರೆ ಮೋರ್ ದೆನ್ ಇಪ್ಪತ್ತು ಇಪ್ಪತ್ತೆರಡು ಮೊಬೈಲ್ ಆ್ಯಪ್ಗಳನ್ನ ನಮ್ಮ ಸ್ವಂತ ಮೊಬೈಲಲ್ಲೇ ಯೂಸ್ ಮಾಡ್ತಾ ಇದೀವಿ ನಾವು. ಸರ್ಕಾರ ನಮಗೆ ಮೊಬೈಲು ಕೊಟ್ಟಿಲ್ಲ, ಡಾಟಾ ಕೊಟ್ಟಿಲ್ಲ, ಸಿ ಜಿ ಸಿಮ್ಗಳನ್ನ ಕೊಟ್ಟಿಲ್ಲ. ಈ ನಿಟ್ಟಿನಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ ಸರ್. ಹಾಗೆ ಕಳೆದ ಮೂರ್ನಾಲ್ಕು ವರ್ಷದಿಂದ ಪದೋನ್ನತಿ ಮತ್ತೆ ವರ್ಗಾವಣೆ ಮರೀಚಿಕೆಯಾಗಿದೆ ನಮ್ಮ ಇಲಾಖೆಗೆ. ಹಾಗಾಗಿ ಪದೋನ್ನತಿ ಏನು ನಮ್ಮ ಸರ್ಕಾರ ಸಿ ಎನ್ ಆರ್ ಅಮೆಂಡ್ಮೆಂಟ್ ಮಾಡಿ ಆದೇಶ ಮಾಡಿದೆ, ಆ ಆದೇಶನ ಎತ್ತಿ ಹಿಡಿದು ಕೋರ್ಟ್ಗೆ ಅಫಿಡವಿಟ್ ಕೊಡಬೇಕು ಅಥವಾ ನ್ಯಾಯಾಲಯದ ಅಂತಿಮ ಆದೇಶಕ್ಕೊಳಪಟ್ಟು ನಮಗೆ ಪದೋನ್ನತಿಯನ್ನು ಕೊಡಬೇಕು ಸರ್. ನಮ್ಮಲ್ಲಿ ಒಂದು ಪದೋನ್ನತಿ ಅಂದ್ರೆ ಒಂದು ನಮ್ಮ ವೃಂದಕ್ಕೆ ಒಂದು ಅದು ಅದೃಷ್ಟದ ಇದು. ಇಪ್ಪತ್ತೈದರಿಂದ ಮೂವತ್ತು ವರ್ಷ ನಾವು ವಿ ಎ ಆಗಿ ಒಂದೇ ಕೆಲಸ ಮಾಡಬೇಕು ಅಂತ ಅಂದ್ರೆ ಅದಕ್ಕಿಂತ ದುರದೃಷ್ಟಕರ ಸಂಗತಿ, ಅದಕ್ಕಿಂತ ಆ ಶೋಚನೀಯ ಸಂಗತಿ ಬೇರೆ ಯಾವುದಿಲ್ಲ. ಈ ನಿಟ್ಟಲ್ಲಿ ಎಲ್ಲ ಇಲಾಖೆಗಳಲ್ಲಿ ಏಳೆಂಟು ವರ್ಷಕ್ಕೆ ಪ್ರಮೋಷನ್ ಆಗುತ್ತೆ ಸರ್. ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇಲ್ಲೇ ಇದ್ದಾರೆ ಸುಮಾರು ಜನ, ಇಪ್ಪತ್ತೈದರಿಂದ ಮೂವತ್ತು ವರ್ಷದವರು. ಈ ನಿಟ್ಟಿನಲ್ಲಿ ಪದೋನ್ನತಿ ವಂಚಿತರಾಗಿದ್ದೀವಿ, ಪದೋನ್ನತಿ ಕೊಡಬೇಕು. ಹಾಗೆ ನಾವೆಲ್ಲರೂ ಕೂಡ ಪ್ರಕೃತಿ ದತ್ತವಾಗಿ ಏನು ಎಲ್ಲ ಬೆಳೆದು ಬಂದಿಲ್ಲ ಸರ್. ನಮಗೂ ಕೂಡ ನಮ್ಮ ತಂದೆ ತಾಯಿಗಳು ಕೂಲಿ ನಾಲಿ ಮಾಡಿ ಓದಿಸಿ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಈ ಕೆಲಸ ಕೊಡಿಸಿದ್ದಾರೆ. ಅವರಿಗೆ ಸಾಕುವಂತ ಒಂದು ಗುರುತರವಾದ ಜವಾಬ್ದಾರಿ ಇದೆ. ಪ್ರತಿಯೊಬ್ಬರಿಗೆ ಹೆಂಡತಿ ಮಕ್ಕಳು ಇರ್ತಾರೆ, ವಿದ್ಯಾಭ್ಯಾಸ ಮಾಡಿಸ್ಬೇಕು, ಕುಟುಂಬದ ಜವಾಬ್ದಾರಿ ಇದೆ, ಮಕ್ಕಳ ತಂದೆ ತಾಯಿಯರ ಪೋಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಾನೆಲ್ಲೋ ಮಂಗಳೂರಲ್ಲಿ ಕೆಲಸ ಮಾಡ್ತಾ ಇರೋ ನನ್ನ ಸ್ವಂತ ಅವರು ಗುಲ್ಬರ್ಗ ಆಗಿರುತ್ತೆ. ನನ್ನ ಕುಟುಂಬದ ನಿರ್ವಹಣೆ ಮಾಡೋಕ್ಕಾಗ್ದಲೆ ಕೌಟುಂಬಿಕ ಕಲಹುಗಳಾಗ್ತಾ ಇದ್ದಾವೆ. ಮಕ್ಕಳ ಆ ಮಕ್ಕಳು ದಾರಿ ತಪ್ಪುವಂಥದ್ದಾಗ್ಲಿ, ತಂದೆ ತಾಯಿಗಳನ್ನ ಆ ನಿಕೃಷ್ಟವಾಗಿ ನಮ್ಮನ್ನ ನೋಡುವಂಥದ್ದಾಗ್ಲಿ, ಈ ನಿಟ್ಟಿನಲ್ಲಿ ಕೌಟುಂಬಿಕ ಎಲ್ಲಾ ರೀತಿಯಲ್ಲಿ ನೆಮ್ಮದಿ ಇಲ್ಲಂಗಾಗಿ ಕೆಲಸದ ಒತ್ತಡದಲ್ಲೇ ನಾವೆಲ್ಲರೂ ಕೂಡ ನಮ್ಮಲ್ಲಿ ಹಲವಾರು ಜನ ದುಶ್ಚಟಗಳಿಗೆ ಬಲಿಯಾಗಿ ಆ ಅರವತ್ತು ವರ್ಷಗಳು ನಮ್ಮಲ್ಲಿ ಯಾರು ಕೂಡ ಸೇ ಅರವತ್ತು ವರ್ಷದವರೆಗೆ ಯಾರು ಸೇವೆ ಮಾಡಲ್ಲ ಸರ್. ಯಾಕಂತ ಅಂದ್ರೆ ಈ ತರ ಒತ್ತಡದಲ್ಲಿ ನಮ್ಮೆಲ್ಲರೂ ಟೆನ್ಷನ್ ಅಲ್ಲಿ ಹೃದಯಾಘಾತ ಆಗ್ತಾ ಇದ್ದಾರೆ. ಹಲವಾರು ಒತ್ತಡದಿಂದ, ಅಧಿಕಾರಿಗಳ ಕಿರುಕುಳದಿಂದ ಆತ್ಮಹತ್ಯೆಗಳನ್ನ ಮಾಡ್ಕೊಂತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ವರ್ಗಾವಣೆ ಭಾಗ್ಯ, ಅಂತರ್ಜಿಲ್ಲಾ ವರ್ಗಾವಣೆ ಭಾಗ್ಯನ ನಮ್ಮ ಅದು ಕೊಡಬೇಕು, ಮಾ ಅನ್ವಯ ಮಾಡ್ಕೊಡ್ಬೇಕು, ಅಥವಾ ಕಂದಾಯ ಇಲಾಖೆಯಲ್ಲಿ ಒಂದು ವರ್ಗಾವಣೆ ಮಾರ್ಗಸೂಚಿನ ರೆಡಿ ಮಾಡಬೇಕು, ನಮಗೆಲ್ರಿಗೂ ಅನುಕೂಲ ಆಗುವಂತೆ ನಾವು ಕೇಳ್ಕೊಂಡಿದ್ದೀವಿ. ಹಾಗೆ ಮಾಜಿ ಸೈನಿಕರ ವಿಚಾರದಲ್ಲೂ ಕೂಡ ಅವರು ಗಡಿಯಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಕಾಲ ಕುಟುಂಬದಿಂದ ದೂರ ಇದ್ದು ಪಾಪ ದೇಶಕ್ಕಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ ನಮ್ಮ ಇಲಾಖೆಗೆ. ನಿಜವಾಗ್ಲೂ ಅವರೆಲ್ಲ ಯಾವ ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿ ಬಂದಿದ್ರು ಪಾಪ ನಮ್ಮ ವೃಂದಕ್ಕೆ ಬರ್ಲಿಕ್ಕೆ. ಒಬ್ಬ ಮಾಜಿ ಸೈನಿಕ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನಂತ ಹೆಮ್ಮೆ ನಮಗಿದೆ. ಅವರನ್ನ ನೋಡ್ಕೊಂತಾ ಇರೋದು, ಅವರನ್ನ ನಡ್ಕೊಂತಾ ಇರೋದು, ಅವರಿಗೆ ನಡ್ಸ್ಕೊಂತಾ ಇರೋ ನೀತಿ ನೋಡಿದ್ರೆ ನಮಗೆ ತುಂಬಾ ಅಂದ್ರೆ ತುಂಬಾ ಆ ನೋವು ಉಂಟು ಮಾಡುತ್ತೆ. ಅವ್ರು ಈಗಲೂ ಕೂಡ ಅವ್ರ ಕುಟುಂಬದ ಜೊತೆಗಿಲ್ಲ, ಅವರಿಗೂ ಕೂಡ ಅವರವರ ಕುಟುಂಬದ ಜೊತೆಗಿರೋ ನಿಟ್ಟಿನಲ್ಲಿ ವರ್ಗಾವಣೆ ಭಾಗ್ಯನ ಕಲ್ಪಿಸ್ಕೊಡ್ಬೇಕು, ಅವರ ಸೇವೆಯನ್ನು ಪರಿಗಣಿಸದಲೇ. ಹಾಗೆ ವಿಶೇಷ ಚೇತನರಿಗೆ, ಹಾಗೆ ಮಹಿಳಾ ನೌಕರರಿಗೆ, ಅವರು ಕೆಲವರು ಅನಾರೋಗ್ಯ ಪೀಡಿತರಿಗೆ ನಿಯೋಜನೆಯ ಭಾಗ್ಯವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದ್ದೀವಿ ಸರ್. ಹಾಗೆ ನಮ್ಮ ಇಲಾಖೆ ಇದುವರೆಗೂ ಕೂಡ ಕಳೆದ ಐವತ್ತು ನಲವತ್ತೈವತ್ತು ವರ್ಷಗಳ ಹಿಂದಿನ ಜನರೇಷನ್ ಏನು ಪಾಪ್ಯುಲೇಷನ್ ಇತ್ತು, ಯೋಜನೆಗಳಿತ್ತು, ಅವಾಗಿನ ಸ್ಟಾಫ್ ಪ್ಯಾಟರ್ನ್ ಈಗಲೇ ಇದೆ. ಈಗಿನ ಜನರೇಷನ್, ಈಗಿನ ಪಾಪ್ಯುಲೇಷನ್ಗೆ ತಕ್ಕಂತೆ, ಈಗಿನ ಸರ್ಕಾರದ ಯೋಜನೆಗಳಿಗೆ ತಕ್ಕಂತೆ ಸ್ಟಾಫ್ ಪ್ಯಾಟರ್ನ್ ಚೇಂಜ್ ಆಗಬೇಕು. Taluk office, A C office, D C ಆಫೀಸ್ನಲ್ಲಿ ದ್ವಿದಾಸ ಆಗಲಿ, ಪ್ರಾದಾಸ ಆಗಲಿ, ಅಥವಾ ಶಿರಸ್ತೇದಾರ್ ಹುದ್ದೆಗಳಾಗಲಿ ಹೆಚ್ಚುವರಿಯಾಗಿ ಕ್ರಿಯೇಟ್ ಆಗಬೇಕು. ಕ್ಷೇತ್ರ ಮಟ್ಟದಲ್ಲಿ ವೃತ್ತಗಳ ಪರಿಷ್ಕರಣೆ ಆಗಬೇಕು. ಸರ್ಕಾರದ ಈ ಏನು ನಾವೇನು ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದೀವಿ, ಈ ನಿಟ್ಟಿನಲ್ಲಿ ಈ ಬೇಡಿಕೆಗಳು ಈಡೇರಿದ್ರೆ ಖಂಡಿತವಾಗಲೂ ನಾವು ಸಾರ್ವಜನಿಕರಿಗೆ ಒಂದು ಒಂದು ಗುಣಮಟ್ಟದ ಸೇವೆಯನ್ನು ಕಲ್ಪಿಸ್ಕೊಡ್ಬೋದು. ಹಾಗೆ ನಾವು ಪ್ರತಿಯೊಬ್ಬರು ಈಗ ಮೊಬೈಲ್ ಆ್ಯಪ್ ಮೂಲಕ ಕೆಲಸ ಮಾಡ್ತಾ ಇದೀವಿ ಸರ್. ಟೈನ್ ಟೌನಲ್ಲಿ, ಇಲ್ಲಿ ಹುಬ್ಳಿ ಟೌನಲ್ಲೇ ಪ್ರತಿದಿನ ಮುನ್ನೂರಿಂದ ನಾನೂರು ಬರೀ ಸಂಯೋಜನೆ ಅಪ್ಲಿಕೇಶನ್ ಬರ್ತವೆ, ಜಾತಿ ಆದಾಯ ಪ್ರಮಾಣ ಪತ್ರ, ಇತರ ಪ್ರಮಾಣ ಪತ್ರಗಳದ್ದು. ಬೆಳಗ್ಗೆಯಿಂದ ಅವ್ರು ರಾತ್ರಿವರೆಗೂ ಎರಡರಿಂದ ಮೂರು ದಿನ ಡಾಕ್ಯುಮೆಂಟ್ ನೋಡಿ ಅವ್ರು ಪುಷ್ ಮಾಡ್ತೀನಿ ಅಂದ್ರೆ ಎರಡರಿಂದ ಮೂರು ದಿನ ಬೇಕು. ಅಷ್ಟರಲ್ಲೇ ಮತ್ತೆ ಇನ್ನೂರು ಮುನ್ನೂರು ಪೆಂಡಿಂಗ್ ಬರುತ್ತೆ. ಈ ನಿಟ್ಟಿನಲ್ಲಿ ಕೆಲಸ ಮಾಡೋ ಬರದಲ್ಲಿ ತರಾತುರಿನಲ್ಲಿ ಎಸ್ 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 ಕೊಟ್ಕೊಂಡು ಪುಷ್ ಮಾಡಿಬಿಟ್ಟಿರ್ತಾರೆ. ಪಾಪ ತಪ್ಪುಗಳಾಗ್ತವೆ, ಕೆಲವರು ದುರುದ್ದೇಶಪೂರ್ವಕವಾಗಿ ತಪ್ಪುಗಳನ್ನು ದಾಖಲೆಗಳನ್ನು ಕೊಟ್ಟಿರ್ತಾರೆ. ಅದ್ರನ್ನ ಪರಿಗಣಿಸಿ ಜಾತಿ ಆದಾಯ ಪ್ರಮಾಣ ಪತ್ರ ಆಗಿರಲಿ, ವಂಶವೃಕ್ಷ ಆಗಿರಲಿ, ನಮ್ಮ ವಿ ಎ ಮೇಲೆ, ನಮ್ಮ ಆರ್ ಐ ಮೇಲೆ, ನಮ್ಮ ಉಪ ತಹಶೀಲ್ದಾರ್ ಮೇಲೆ, ನಮ್ಮ ತಹಶೀಲ್ದಾರ್ಗಳ ಮೇಲೆ ಎಫ್ ಐ ಆರ್ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಏನು ತಪ್ಪು ಮಾಹಿತಿಯನ್ನು ಕೊಟ್ಟು ನಮ್ಮ ಕೆಲಸದ ದಾರಿಯನ್ನ, ದಿಕ್ಕನ್ನ ತಪ್ಪು ದಿಕ್ಕಿಗೆ ತಗೊಂಡೋಗಿರ್ತಾರೆ. ಆ ಪ್ರಮಾಣ ಪತ್ರ ಕೊಡುವಂತ ವ್ಯಕ್ತಿಯ ಮೇಲೆ ಇದು ಎಫ್ ಐ ಆರ್ ಮಾಡೋದ್ರ ಮೂಲಕ ಕ್ರಮ ಕೈಗೊಂಡ್ರೆ ತಪ್ಪುಗಳನ್ನು ಕೂಡ ಮಾಡೋದಿಲ್ಲ. ಈ ನಿಟ್ಟಿನಲ್ಲಿ ಆ ಸರ್ ಸರ್ ನಾವು ಹೇಳೋದೊಂದೇ, ನಮಗೇನು ಈಗ ಶಿಸ್ತು ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ನಮ್ಮ ನೌಕರರಿಗೆ, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅದು ಹಿಂಪಡಿಬೇಕು. ಹಾಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಹಾಗೆ ಮಾಧ್ಯಮದ ಮೂಲಕ ನಾನೆಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದು, ನಾವು ಕೇಳ್ತಾ ಇರೋದು ಸಾರ್ವಜನಿಕರ ಒಂದು ಗುಣಮಟ್ಟದ ಸೇವೆಯನ್ನು ಕಲ್ಪಿಸ್ಕೊಡ್ಲಿಕ್ಕೆ, ನಮ್ಮ ಕಂದಾಯ ಇಲಾಖೆಯ ಗೌರವವನ್ನ ಸಾರ್ವಜನಿಕ ವಲಯದಲ್ಲಿ ಕಾಪಾಡ್ಕೊಳ್ಳಿಕ್ಕೆ, ನಾವು ಕೂಡ ಎಲ್ಲರಂತೆ ಎಲ್ಲ ನೌಕರರಂತೆ ನಮ್ಮ ಕುಟುಂಬದ ಜೊತೆಗೆ ನಮ್ಮ ದಿನಗಳನ್ನು ಕಳೀತಾ ಸಾರ್ವಜನಿಕ ವಲಯದಲ್ಲಿ ಒಂದು ಒಳ್ಳೆ ಕೆಲಸವನ್ನ ನಾವು ನೆಮ್ಮದಿಯಿಂದ ಒತ್ತಡ ರಹಿತ ಕೆಲಸ ಮಾಡ್ಲಿಕ್ಕೆ ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ಹಾಗೆ ಮನವಿ ಮಾಡ್ಕೊಳ್ಳೋದು ನಾನು ಒಂದೇ, ಅಧಿಕಾರಿ ವರ್ಗದವರು ಅಧಿಕಾರಿ ವರ್ಗದವರು ಯಾರು, ನಾವೆಲ್ಲರೂ ಕೂಡ ಜೀತದಾಳುಗಳಲ್ಲ, ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಜೀತದಾಳುಗಳಲ್ಲ. ಗುಲಾಮಗಿರಿ ಪದ್ಧತಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ. ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ ನಮಗೆ ಅಂತೇಳಿ ಭಾರತ ದೇಶಕ್ಕೆ ಒಂದು ಸಂವಿಧಾನನ ಎಲ್ಲ ಪ್ರಜೆಗಳಿಗೆ ಅನ್ವಯಿಸುವಂತೆ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮನ್ನ ಮನುಷ್ಯರಂತೆ ಕಾಣಿ. ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯದ ಕಿಚ್ಚು ಬಂದಿದ್ದೆ ಗುಲಾಮಗಿರಿ ಪದ್ಧತಿಯಿಂದ. ಈ ನಿಟ್ಟಿನಲ್ಲಿ ನಮ್ಮ ವೃಂದದ ಮೇಲೆ ತುಂಬಾ ಗುಲಾಮಗಿರಿ ಪದ್ಧತಿಯಲ್ಲಿ, ಶೋಷಣೆಯಲ್ಲಿ, ಜಿತ್ತ ಪದ್ಧತಿಯಲ್ಲಿ ತಳ್ಳೋ ರೀತಿಯಲ್ಲಿ ಅಧಿಕಾರಿ ವರ್ಗದವರು ಕೆಲವರು ನಡ್ಕೋತಾ ಇದ್ದಾರೆ. ದಯವಿಟ್ಟು ಕೆಲವರು ಅದನ್ನ ಬದಲಾಯಿಸ್ಕೋಬೇಕು, ನಮ್ಮನ್ನ ಗೌರವಯುತ ಕಾಣ್ರಿ. ನಾವು ಕೂಡ ನಿಮ್ಮ, ನೀವಂದ್ರೆ ನಮ್ಮ ಕುಟುಂಬದ ಮುಖ್ಯಸ್ಥರು, ನೀವೆಲ್ಲರೂ ಕೂಡ ನಮಗೆ ಪ್ರೀತಿ ಪಾತ್ರರೇ. ಹಾಗಾಗಿ ನಾವು ಕೂಡ ಆ ಗೌರವನ ನಾವು ಕಾಪಾಡ್ಕೊಂತೀವಿ. ದಯವಿಟ್ಟು ಎಲ್ಲರೂ ಗೌರವಯುತವಾಗಿ ನಡ್ಕೊಳ್ಬೇಕು ಅಂತ ನಾನು ಮಾಧ್ಯಮದ ಮೂಲಕ ಮನವಿ ಮಾಡ್ಕೊತೀನಿ ಸರ್. ಯೋಗೇಶ್ ನಾಯ್ಕ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ.
ಭಾಗಿಯಾಗಿದ್ದೇವೆ. ನಮ್ಮ ಮೂಲಭೂತ ಸೌಕರ್ಯದ ಕುರಿತು ನಾವು ಆ, ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈಗ ನಾವೆಲ್ಲ ಆ, ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ನಮ್ಮ ಸಮಸ್ಯೆಗಳ ಕುರಿತು ಸುದೀರ್ಘವಾಗಿ ಮಾತಾಡಿದ್ದಾರೆ. ನಾವು ಮೇನ್ ಆಗಿ ಲೇಡೀಸ್ಗಳಿಗೆ ಆಗುವ ಸಮಸ್ಯೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ಗ್ರಾಮಗಳಲ್ಲಿ ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಆದ್ರೆ ನಮಗೆ ಯಾವುದೇ ಒಂದು ಕಚೇರಿ ಇಲ್ಲ, ಮೇನ್ ಆಗಿ ಶೌಚಾಲಯ ವ್ಯವಸ್ಥೆ ಇಲ್ಲ. ನಮ್ಮ ಲೇಡೀಸ್ಗೆ ತಿಂಗಳಲ್ಲಿ ಮೂರು ದಿನ ಪೀರಿಯಡ್ಸ್ ಟೈಮಲ್ಲಿ ಮತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲ ಅತ್ಯಂತವಾಗಿ ಶೌಚಾಲಯ ವ್ಯವಸ್ಥೆ ಆಗಲೇಬೇಕಾಗಿದೆ. ಹಾಗಾಗಿ ನಮಗೆ ಪ್ರತಿಯೊಂದು ಗ್ರಾಮ ಚಾವಡಿಯನ್ನ ನಿರ್ಮಿಸಿಕೊಡ್ಬೇಕು ಮತ್ತು ಶೌಚಾಲಯ ಅಂತ ಹೇಳಿ ನಮ್ದೊಂದು ಬೇಡಿಕೆ ಇದೆ. ಇನ್ನೊಂದು ಅಂದ್ರೆ ಅಂತರ್ಜಿಲ್ಲಾ ವರ್ಗಾವಣೆ. ನಮಗೆ ಯಾವುದೇ ತರಹ ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಅಪಾಯಿಂಟ್ಮೆಂಟ್ ಪಿ ಯು ಸಿ ಮೇಲೆ ಆಗೋದ್ರಿಂದ ಹುಡುಗಿಯರೆಲ್ಲರೂ ಜಾಸ್ತಿಯಾಗಿ ಅನ್ಮ್ಯಾರಿಡ್ ಆಗಿ ಜಾಯಿನ್ ಆಗ್ತಾ ಇದ್ದಾರೆ. ಎರಡು ವರ್ಷಕ್ಕೆ ಮದುವೆ ಆಗುತ್ತೆ ಸರ್, ಮತ್ತೆರಡು ವರ್ಷ ಬಿಟ್ಟು ಮಕ್ಕಳಾಗತ್ತೆ.
ಏ ಮುದ್ದಾಪುರ್ ಸಾಹೇಬ, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರಾಗಿರ್ತಕ್ಕಂಥ ಒಬ್ಬ ಮಾತಾಡ್ತಾನ.
ಅವಾಗ ಅವ್ರ ಮನೆಯವರು ಗಂಡ ಒಂದ್ ಕಡೆ
ಎಲ್ಲಿದಾರ?
ಈಗ ನಮ್ಮ ಇವ್ರು ಅದಾರ ಇಲ್ಲಿ,
ಇರ್ತಾನೆ, ಮಕ್ಕಳು ಒಂದ್ ಕಡೆ ಇರ್ತಾರೆ.
ಕಳಿಸ್ತೇನೆ, ಕಳ್ಸಿ.
ಹಾಗಾಗಿ ನಮ್ಗೆ ನಾವೆಲ್ಲರೂ ನಾವು ಕುಟುಂಬಸ್ಥರು ಒಟ್ಟಾಗಿದ್ರೆ, ನಾವು ಒಂದು ನೆಮ್ಮದಿ
ಎಕ್ಸ್ ಸರ್ವಿಸ್ ಮ್ಯಾನ್. ಹೌದು.
ನೀವು ಮಾತಾಡ್ತೀರಿ?
ಹಾ,
ಜೀವನ ಸಾಗಿಸ್ತಾ ಇದ್ರೆ ನಾವು ಸರ್ಕಾರಿ ಕೆಲಸವನ್ನ ಅತ್ಯಂತ ಸಂತೋಷದಾಯಕವಾಗಿ ಮಾಡ್ಬೋದು.
ಅಲ್ಲಿ ಬಂದಿದ್ದು.
ನಮ್ಮ ಮನೆಯವ್ರು ಎಲ್ಲೋ ಇದ್ರೆ, ನಮ್ಮ ಮಕ್ಕಳು ಎಲ್ಲೋ ಇದ್ರೆ ನಾವು ಇಲ್ಲಿ ಗುಣಮಟ್ಟದ ಸೇವೆಯನ್ನು ನಮ್ಗೆ ನೀಡೋದಕ್ಕಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಪರಿಗಣಿಸಿ ನಮಗೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಆ, ಬೇಡಿಕೆ ಒಂದಿದೆ ಸರ್. ಮತ್ತೊಂದು ಸರ್, ನಮಗೆ ನಮ್ಮ ಪಿ ಯು ಸಿ ಮೇಲೆ ಅಪಾಯಿಂಟ್ಮೆಂಟ್ ಸರ್ ನಮ್ಮ.